ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಇವತ್ತು ಹೊಸ ವರ್ಷದಲ್ಲಿ ಹೊಸದಾಗಿ ಫ್ರೀಯಾಗಿ dayalysis ಸೆಂಟರ್ನ ಇನಾಗ್ರೇಷನ್ ಮಾಡಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಎಲ್ರಿಗೂ ಶುಭಾಶಯ.
ಉಚಿತ ಕೊಡುವ ಕಲ್ಪನೆ ಹೇಗೆ ಮೂಡಿತು?
ಓ.
ಉಚಿತ dayalysis ಕಲ್ಪನೆ ಹೇಗೆ ಹುಟ್ಟುಕೊಂಡಿತು?
ಅಲ್ಲ, dayalysis ಇಲ್ಲಿ ಆಗ್ತಾನೆ ಇತ್ತು. dayalysis ಆಗಿದ್ದೇ ಒಂದು ದೊಡ್ಡ ವಿಷಯ. ಯಾಕೆಂದ್ರೆ ನಾನು ಹೇಳಿದ ಹಾಗೆ ಮಂಗಳೂರಿಗೆ ಹೋಗಿ ಬರೋದು ಎಷ್ಟು ಕಷ್ಟಪಡ್ತಿದ್ರು ನಮ್ಮ ರೋಗಿಗಳು. ನಾವು ಅನೇಕರನ್ನು ಸುತ್ತಮುತ್ತಲ ಈಗ ಇಲ್ಲಿ ಇರುವವರು ನೋಡಿದ್ರೆ ಎಲ್ಲರೂ ಉಜಿರೆಯವರು, ಹಾಗಾಗಿ ಅವರೆಲ್ಲ ಮಂಗಳೂರಿಗೆ ಹೋಗಿ ಬರಬೇಕಾಗಿತ್ತು. ಇಂಥ ಒಂದು ಕಾಯಿಲೆಯಲ್ಲಿ ಹೋಗಿ ಬರೋದು ಅಂದ್ರೆ ಬಹಳಷ್ಟು ಆಯಾಸ, ಮತ್ತು ಅವರಿಗೆ ಹೆಚ್ಚು ನೀರು ಕುಡಿಯೋ ಹಾಗಿಲ್ಲ, ಅನೇಕ ರೆಸ್ಟ್ರಿಕ್ಷನ್ ಇದೆ. ಅಂತ ಸಂದರ್ಭದಲ್ಲಿ ಇಲ್ಲೇ ನಮ್ಮ ಮನೆ ಪಕ್ಕ ಆದ್ರೆ ಎಷ್ಟೊಂದು ಒಳ್ಳೇದಾಗ್ಬೋದು ಅಂತ ನಾವು ಯೋಚನೆ ಮಾಡಿ ಅದನ್ನ ಇವರು ಜನಾರ್ದನ್ ಮತ್ತು ನಮ್ಮ ಕಾಲೇಜಿನವರು ಯಾವಾಗ್ಲೂ ಹೇಳ್ತಾ ಇದ್ರು. ಅದನ್ನು ಕಾವಂದ್ರು ಒಪ್ಪಿದ್ರು. ಒಪ್ಪಿ ಅದನ್ನ ಇವತ್ತು ಇನಾಗ್ರೇಷನ್ ಮಾಡ್ತಾ ಇದ್ರು.
ಸೊ ಇವತ್ತು ಹೊಸ ವರ್ಷದ ಆರಂಭ. ಈ ಆರಂಭವನ್ನು ನೀವು ಈ ಒಂದು dayalysis ರೋಗಿಗಳಿಗೆ ವಿಶೇಷವಾಗಿ ಕೊಡುಗೆ ಕೊಟ್ಟಿದ್ದೀರಾ. ನಿಮ್ಮ ಒಂದು ಸಂತೃಪ್ತಿ ಆಗಿರ್ಬೋದು, ಅವರ ಮುಖದ ಒಂದು ಖುಷಿಯನ್ನು ನೋಡಿದಾಗ ಎಷ್ಟು ನಿಮಗೆ ನೆಮ್ಮದಿ ಕೊಡ್ತಾ ಇದೆ?
ನಿಜವಾಗಿ ಬಹಳ ನೆಮ್ಮದಿ. ಡಾಕ್ಟರ್ಗಳಿಗೆ ಅವರ ಸೇವೆಗೆ ಸಿಗುವ ಸಂತೃಪ್ತಿ ಅಂದ್ರೆ ಹೋಗುವಾಗ ಅವರ ಕಣ್ಣಲ್ಲಿ ಏನೋ ಒಂದು ನೆಮ್ಮದಿ ಕಾಣ್ತದೆ, ಗುಣ ಆಗಿ ಹೋಗುವ ರೋಗಿಗಳ ಕಣ್ಣಲ್ಲಿ. ಅದೇ ಡಾಕ್ಟರ್ಗಳಿಗೆ ಸಿಗುವಂತ ದೊಡ್ಡ ಒಂದು ಬಹುಮಾನ. ನಮಗೂ ಹಾಗೆ ಇಂಥದ್ದೇನಾದ್ರೂ ಮಾಡುವಾಗ ಬಹಳ ಸಂತೋಷ ಆಗುತ್ತೆ. ಅವರ ಮುಖದ ಸಂತೃಪ್ತಿ ಇವತ್ತು ನಾನು ನೋಡಿದೆ, ಎಲ್ಲರೂ ಖುಷಿಯಾಗಿದ್ದಾರೆ, ಎಲ್ಲರೂ ಅವರ ಸಂತೋಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.